ನಮಸ್ತೆ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಿ? ಒಳ್ಳೊಳ್ಳೆ ರೆಸಿಪಿ ವಿಡಿಯೋ ಹಾಗೆ ತುಂಬಾ ಒಳ್ಳೊಳ್ಳೆ ವಿಡಿಯೋಗಳನ್ನು ಮಾಡ್ತಿರುವಂತಹ Nammis Hobbies YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಿ? ಅದಕ್ಕಿಂತ ಮೊದಲು ಈ ರೆಸಿಪಿನ ಯಾವುದರಿಂದ ಮಾಡೋದು, ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಕನೆಕ್ಟ್ ಆಗಿಲ್ಲ, ಅಂದರೆ ಸಬ್ಸ್ಕ್ರೈಬಲ್ ಆಗಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬರ್ ಆಗಿ, ಹಾಗೆ ಪಕ್ಕದಲ್ಲೇ ಕಾಣುವ ಬೆಲ್ ಬಟನನ್ನು ಒತ್ತಿ ಆಲ್ ಅನ್ನೋ ನೋಟಿಫಿಕೇಷನಿಗೆ ಕ್ಲಿಕ್ ಮಾಡಿದರೆ ನಾನು ಮುಂದೆ ಹಾಕುವ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ನೀವು ಎಲ್ಲ ಥರವಾದ ವಿಡಿಯೋಗಳನ್ನು ನಾನು ಅಪ್ಲೋಡ್ ಮಾಡಿರುವ ಎಲ್ಲ ವಿಡಿಯೋಗಳನ್ನು ನೋಡ್ಬೋದು. ಬನ್ನಿ, ಒಂದು ರುಚಿಯಾಗಿರುವಂತಹ ಸಂಜೆಯ ಟೀ ಟೈಮಿನ ಸ್ನ್ಯಾಕ್ಸನ್ನು ಮಾಡಿ ತೋರಿಸ್ಕೊಡ್ತೀನಿ. ತುಂಬ ಹೆಲ್ತಿಯಾಗಿರುವಂತಹ ಸ್ನ್ಯಾಕ್ಸ್ ಇದು. ಅದಕ್ಕೆ ಹೆಸರುಬೇಳೆನ ತಗೊಂಡಿದ್ದೀನಿ. ಹೆಸರುಬೇಳೆಯಿಂದ ಒಂದು ರುಚಿಯಾಗಿರುವಂಥ ಸ್ನ್ಯಾಕ್ಸ್ ಸ್ನ್ಯಾಕ್ಸ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ಕಪ್ನಷ್ಟು ಹೆಸರುಬೇಳೆನ ನಾನು ನೀರು ಹಾಕಿ ಒಂದೂವರೆಯಿಂದ ಎರಡು ಗಂಟೆಗಳ ಕಾಲ ನೆನೆಸಿಟ್ಟುಕೊಂಡಿದ್ದೀನಿ. ನೀವು ಯಾವುದೇ ಕಪ್ಪನ್ನು ಬೇಕಾದರೂ ತಗೊಳ್ಬೋದು. ಜನ ಜಾಸ್ತಿ ಇದ್ದರೆ ನೀವು ಬೇಕಾದರೆ ಸ್ವಲ್ಪ ಜಾಸ್ತಿನ ಹಾಕ್ಕೊಳ್ಬೋದು. ನೆನೆಸಿರುವಂತಹ ಹೆಸರುಬೇಳೆಯನ್ನು ನೀರೆಲ್ಲ ಬಸ್ದು ಈ ರೀತಿ ಇಟ್ಕೊಂಡಿದ್ದೀನಿ. ಪೂರ್ತಿಯಾಗಿ ನೀರನ್ನು ಬಸ್ದಿಟ್ಕೊಳ್ಬೇಕು. ನೀರಿನ ಅಂಶ ಏನಾದರೂ ಸ್ವಲ್ಪ ಇದ್ದರೆ ಈ ರೀತಿ ಕೈಯಲ್ಲಿ ತೆಗೆದು ನೀರನ್ನು ಪೂರ್ತಿಯಾಗಿ ಬಸ್ಕೊಂಡು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ಮಿಕ್ಸಿ ಜಾರಿಗೆ ಹಾಕಿ ಇದನ್ನು ಸ್ವಲ್ಪ ತರಿತರಿಯಾಗಿ ರುಬ್ಕೊಂಡ್ರಾಯ್ತು. ಯಾವ ಕಾರಣಕ್ಕೂ ನೀರನ್ನು ಸೇರಿಸಬೇಡಿ, ಹೆಸರುಬೇಳೆಯಲ್ಲೇ ನೀರಿನ ಅಂಶ ಇರುತ್ತೆ ನೆನೆಸಿರೋದ್ರಿಂದ. ಹಾಗೆ ಒಂದು ಎರಡು ಸ್ಪೂನಷ್ಟು ಹೆಸರುಬೇಳೆನ ಹಾಗೆ ಇಟ್ಕೊಳ್ಳಿ, ಪೂರ್ತಿ ಹಾಕಬೇಡಿ. ಒಂದು ಎರಡು ಸ್ಪೂನಷ್ಟು ಹೆಸರುಬೇಳೆನ ಸಪ್ರೇಟಾಗಿ ಇಟ್ಕೊಂಡು ನಂತರ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿಕ್ಕೆ ಬೇಕಾಗುತ್ತೆ. ತುಂಬಾ ರುಚಿಯಾಗಿರುವಂತಹ ಸ್ನ್ಯಾಕ್ಸ್ ಇದು. ಇದಕ್ಕೆ ಸ್ವಲ್ಪ ಹೆಚ್ಚಿರುವಂತಹ ಶುಂಠಿ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಬೇಕಿದ್ದರೆ ನೀವು ಹಸಿಮೆಣಸಿನ್ಕಾಯಿನ ಹಾಕ್ಕೊಳ್ಬೋದು, ನಾನು ಹಾಕಲಿಲ್ಲ. ನೋಡಿ, ಈ ರೀತಿ ಇದನ್ನು ರುಬ್ಕೊಂಡಿದ್ದೀನಿ ಸ್ವಲ್ಪ ತರಿ ತರಿಯಾಗಿ. ಇದನ್ನು ಒಂದು ಮಿಕ್ಸಿಂಗ್ ಬೌಲಿಗೆ ಹಾಕ್ಕೊಳ್ಳೋಣ ಈಗ. ಹಾಗೆ ತುಂಬ ರುಚಿಯಾಗಿರುವಂಥ ಸ್ನ್ಯಾಕ್ಸ್ ಇದು. ಇದು ಈಸಿಯಾಗಿ ಇದನ್ನು ಮಾಡ್ಬೋದು. ಇದನ್ನು ಒಂದು ಮಿಕ್ಸಿಂಗ್ ಬೌಲಿಗೆ ಈಗ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ತುಂಬಾ ರುಚಿಯಾಗಿರುತ್ತೆ, ಮಕ್ಕಳಿಗೂ ತುಂಬ ಇಷ್ಟ ಆಗುತ್ತೆ, ದೊಡ್ಡವರು ಕೂಡ ತಿನ್ಬೋದು. ಇದೊಂದು ಸ್ಪೆಷಲ್ ಸ್ನ್ಯಾಕ್ಸ್ ಇದು. ನೀವು ಮಾಡಿರಲಿಕ್ಕಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಮಾಡಿಲ್ಲದೆ ಇದ್ದರೆ ಈ ರೆಸಿಪಿನ ಮಾಡಿ. ನಂತರ ಸ್ವಲ್ಪ ಒಂದು ಎರಡು ಸ್ಪೂನಷ್ಟು ಹೆಸರುಬೇಳೆನ ಇಟ್ಕೊಂಡಿದ್ವಲ್ಲ ನೆನೆಸಿರೋದನ್ನು, ಅದನ್ನು ಈ ರುಬ್ಬಿರುವಂಥ ಮಿಶ್ರಣಕ್ಕೆ ಹಾಕ್ಕೊಳ್ಳೋಣ. ಹೀಗೆ ಹಾಕೋದ್ರಿಂದ ಹೆಸರು ಬೇಳೆ ಸ್ವಲ್ಪ ಕಾಣುತ್ತೆ, ಆ ಸ್ನ್ಯಾಕ್ಸಲ್ಲಿ ಇಡೀ ಇಡಿಯಾಗಿ ಕಾಣುತ್ತೆ. ನಂತರ ಹೆಚ್ಚಿರುವಂಥ ಕರಿಬೇವಿನ ಸೊಪ್ಪು, ಸ್ವಲ್ಪ ಕಟ್ ಮಾಡಿರುವಂತಹ ಒಣಮೆಣಸಿನ್ಕಾಯಿ, ಅದು ಚಿಲ್ಲಿ ಫ್ಲೇಕ್ಸ್ ಅಂತೀವಲ್ಲ, ಅದನ್ನು ಬೇಕಾದರೂ ಹಾಕ್ಕೋಬೋದು. ಅದಿಲ್ಲದೆ ಇದ್ದರೆ ಒಣಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕೊಳ್ಳಿ. ಸ್ವಲ್ಪ ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ ಇದಕ್ಕೆ, ಈ ಮಿಶ್ರಣಕ್ಕೆ. ನಂತರ ಒಂದು ಸ್ಪೂನಷ್ಟು ಪೆಪ್ಪರ್ ಪುಡಿನ ಹಾಕ್ತಾಯಿದ್ದೀನಿ. ಹಸಿಮೆಣಸು ಖಾರದ ಬದಲಿಗೆ ನಾನು ಪೆಪ್ಪರ್ ಪುಡಿನ ಹಾಕ್ತಾಯಿದ್ದೀನಿ. ಮಕ್ಕಳಿಗೆ ಕೊಡೋದ್ರಿಂದ ಸ್ವಲ್ಪ ಖಾರ ಜಾಸ್ತಿ ಆಗ್ಬೋದು ಅಂತ. ನಂತರ ಎರಡು ಕಪ್ನಷ್ಟು ಗೋಧಿ ಹಿಟ್ಟನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಹೆಸರುಬೇಳೆಯ ಮಿಶ್ರಣಕ್ಕೆ ಎಲ್ಲ ಇಂಗ್ರೀಡಿಯೆಂಟ್ಸು ಹಾಕಿದ ನಂತರ ಎರಡು ಕಪ್ನಷ್ಟು ಗೋಧಿ ಹಿಟ್ಟನ್ನು ಹಾಕಿ ಚೆನ್ನಾಗಿ ಸ್ಪೂನಲ್ಲಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಉಪ್ಪು ಹಾಗೆ ಖಾರಗಳೆಲ್ಲ ಸಮನಾಗಿ ಇದಕ್ಕೆ ಹಿಟ್ಟಿಗೆ ಬೆರೀಲಿ. ನಂತರ ಎರಡು ಸ್ಪೂನಷ್ಟು ನಾನು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪನ ಹಾಕೋದ್ರಿಂದ ಸ್ವಲ್ಪ ಸ್ನ್ಯಾಕ್ಸು ಗರಿ ಗರಿಯಾಗಿ ಬರುತ್ತೆ, ರುಚಿನೂ ಕೂಡ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ತುಪ್ಪ ಹಾಕಿದ ಮೇಲೆ ಇದನ್ನು ಮಿಕ್ಸ್ ಮಾಡಿಕೊಂಡು ಬೇಕಿದ್ದರೆ ಮಾತ್ರ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಳಿ. ಇಲ್ಲದೇ ಇದ್ದರೆ ಗೋಧಿ ಹಿಟ್ಟಿನಕ್ಕಿಂತ ಸ್ವಲ್ಪ ಗಟ್ಟಿಯಾಗಿ, ಅಂದರೆ ಚಪಾತಿ ಹಿಟ್ಟಿನಕ್ಕಿಂತ ಸ್ವಲ್ಪ ಗಟ್ಟಿಯಾಗಿ ಇದನ್ನು ಕಲಿಸ್ಕೊಳ್ಬೇಕು. ಈ ರೀತಿ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಹದಕ್ಕೆ ಕಲಿಸ್ಕೊಂಡ್ರಾಯ್ತು. ಸ್ವಲ್ಪ ಗಟ್ಟಿಯಾಗಿಯೇ ಇರಬೇಕು, ಚಪಾತಿ ಹಿಟ್ಟಿನಕ್ಕಿಂತ ಗಟ್ಟಿಯಾಗಿ ಕಲಿಸ್ಕೊಳ್ಳಿ. ನಂತರ ಇದನ್ನು ನಾವು ಚೆನ್ನಾಗಿ ನಾದ್ಕೊಳ್ಬೇಕಾಗತ್ತೆ. ಒಂದು ಚಪಾತಿ ಮಣೆ ಅಥವಾ ಚಪಾತಿ ಕಲ್ಲು ಮೇಲೆ ಚೆನ್ನಾಗಿ ಇದನ್ನು ನಾದ್ಕೊಂಡ್ರೆ ಆಯಿತು. ಈ ರೀತಿ ಅದನ್ನು ಬೇರೆ ಮಾಡಿಕೊಂಡು ಎರಡು ಭಾಗಗಳನ್ನಾಗಿ ಮಾಡಿಕೊಂಡು ನಿಮಗೆ ಈಸಿ ಆಗೋ ಹಾಗೆ ಇದನ್ನು ಚೆನ್ನಾಗಿ ನಾದ್ಕೊಳ್ಳಿ. ಇದು ಸಂಜೆಯ ಟೀ ಟೈಮಿಗೆ ತುಂಬಾ ಚೆನ್ನಾಗಿರುತ್ತೆ ಈ ಸ್ನ್ಯಾಕ್ಸು. ಇದು ಒಂದು ತಿಂಗಳ ಕಾಲ ಇಟ್ಟರೂ ಕೂಡ ಕೆಡಲ್ಲ. ಇದನ್ನು ಯಾವುದಾದ್ರೂ ಏರ್ ಟೈಟ್ ಬಾಕ್ಸ್ ಒಳಗೆ ಹಾಕ್ಕೊಂಡು ಸಂಜೆ ಮಕ್ಕಳು ಸ್ಕೂಲ್ ಬಿಟ್ಟು ಬಂದ ತಕ್ಷಣ ಹಾರ್ಲಿಕ್ಸ್ ಅಥವಾ ಬೋರ್ವಿಟಾ ಅಥವಾ ಟೀ ಕಾಫಿ ಕೊಡೋವಾಗ ಸ್ವಲ್ಪ ಪ್ಲೇಟಿಗೆ ಹಾಕಿ ಇದನ್ನು ಕೊಡ್ಬೋದು. ತುಂಬಾ ರುಚಿಯಾಗಿರುತ್ತೆ, ಮಕ್ಕಳಿಗೂ ಸಹ ಈ ಸ್ನ್ಯಾಕ್ಸು ಇಷ್ಟ ಆಗುತ್ತೆ. ನಂತರ ಇದನ್ನು ನಾವು ಚಪಾತಿ ಥರ ಲಟ್ಟಿಸ್ಕೊಂಡ್ರೆ ಆಯಿತು. ಇದನ್ನು ಬೇಕಿದ್ದರೆ ಹಿಟ್ಟನ್ನು ಹಚ್ಕೊಂಡು ಇದನ್ನು ಚಪಾತಿ ಥರ ಲಟ್ಟಿಸ್ಕೊಳ್ಳಿ, ಇಲ್ಲಾಂದರೆ ಹಾಗೆ ಕೂಡ ಲಟ್ಟಿಸ್ಕೊಳ್ಬೋದು. ನಂತರ ಚಾಕುವಿನಿಂದ ಈ ಥರ ಕಟ್ ಮಾಡ್ಕೊಳ್ಳಿ. ಇದನ್ನು ನಿಮ್ಮ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಇದನ್ನು ಕಟ್ ಮಾಡ್ಕೊಳ್ಬೋದು. ಯಾವುದಾದ್ರೂ ಮುಚ್ಚಳ ಇದ್ದರೆ ಮುಚ್ಚಳದಲ್ಲೂ ಬೇಕಾದರೆ ರೌಂಡ್ ಶೇಪ್ ಬೇಕಾದರೂ ಕಟ್ ಮಾಡ್ಕೊಳ್ಳಿ, ಇಲ್ಲ ಸ್ಕ್ವಯರ್ ಆದರೂ ರೆಟ್ಟೆ ರೆಕ್ಟ್ಯಾಂಗಲ್ ಆ ಶೇಪಲ್ಲಾದರೂ ಕಟ್ ಮಾಡ್ಕೊಳ್ಬೋದು. ಯಾವುದಾದ್ರೂ ಅಚ್ಚಿದ್ರೆ ನಿಮ್ಮಲ್ಲಿ ಅದನ್ನು ಕೂಡ ಯೂಸ್ ಮಾಡಿಕೊಂಡು ಹಾರ್ಟ್ ಸಿಂಬಲ್ಲು ಅಥವಾ ಬೇರೆ ಏನಾದರೂ ಸಿಂಬಲ್ ಆಗಿರೋ ಅಚ್ಚಿದ್ರೆ ಅದರಲ್ಲೂ ಸಹ ನೀವು ಕಟ್ ಮಾಡಿಕೊಂಡು ವೆರೈಟಿ ಆಗಿರುವಂತಹ ಡಿಸೈನನ್ನು ಮಾಡ್ಕೊಳ್ಬೋದು. ನಾನು ಚಾಕುವಿನಿಂದ ಈ ಥರ ಕಟ್ ಮಾಡ್ಕೊಳ್ತಿದ್ದೀನಿ. ಸೈಡ್ ಇರುವಂತಹ ಎಡ್ಜನ್ನ ಸ್ವಲ್ಪ ಕಟ್ ಮಾಡಿಕೊಂಡು ನಾನು ಒಂದೇ ಶೇಪಲ್ಲಿ ಬರಲಿ ಅಂತ ಆ ಎಡ್ಜನ್ನೆಲ್ಲ ಕಟ್ ಮಾಡಿ ತೆಗಿತಾ ಇದ್ದೀನಿ. ಹಾಗೆ ಯಾರೆಲ್ಲ ಕನೆಕ್ಟ್ ಆಗಿಲ್ಲ ನನ್ನ ಚಾನಲ್ಲಿಗೆ ಆದಷ್ಟು ಬೇಗ ಕನೆಕ್ಟ್ ಆಗಿ ಎಲ್ಲ ವಿಡಿಯೋಗಳನ್ನು ನೋಡಿ. ತುಂಬಾ ಒಳ್ಳೆ ಒಳ್ಳೆ ವಿಡಿಯೋಗಳನ್ನು ಹಾಕಿದ್ದೀನಿ. ಹೆಸರು ಕಾಳಿನಿಂದಲೇ ನಾನು ವಿವಿಧ ಬಗೆಯ ರೆಸಿಪಿನ ಮಾಡಿ ಹಾಕಿದ್ದೀನಿ. ಹೆಸರು ಕಾಳು ಜೀವಕ್ಕಂತೂ ದೇಹಕ್ಕೆ ತುಂಬಾ ತಂಪು. ಅದರಿಂದ ದೋಸೆ, ಪರೋಟ, ಹೆಸರು ಕಾಳಿಂದ ಹಾಗೆ ಹೆಸರು ಕಾಳು ವಡೆ ಎಲ್ಲ ಮಾಡೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಆ ವಿಡಿಯೋನೂ ಕೂಡ ನೀವು ಎಲ್ಲವನ್ನು ನೋಡಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನಂತರ ಈ ರೀತಿ ಕಟ್ ಮಾಡಿರುವಂಥದ್ದನ್ನು ಒಂದು ಪ್ಲೇಟಿಗೆ ಸ್ವಲ್ಪ ದೂರ ದೂರವಾಗಿ ಹಾಕಿಟ್ಕೊಳ್ಳೋಣ. ಗ್ಯಾಸ್ ಹಚ್ಚಿ ಗ್ಯಾಸ್ ಮೇಲೆ ಎಣ್ಣೆ ಬಾಣಲೆನ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದ ನಂತರ ಒಂದೊಂದಾಗಿ ನಾವು ಮಾಡಿಟ್ಟಿರುವಂತಹ ಸ್ನ್ಯಾಕ್ಸು ನಾವು ಲಟ್ಟಿಸಿ ಇಟ್ಕೊಂಡಿದ್ವಲ್ಲ ಅದನ್ನು ಒಂದೊಂದಾಗಿ ಕರೆದ ಎಣ್ಣೆಯಲ್ಲೇ ಹಾಕಿ ಕೆಂಬಣ್ಣ ಬರೋ ತನಕ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಎರಡು ಕಡೆ ಚೆನ್ನಾಗಿ ಕಾಯಿಸ್ಕೊಳ್ಳೋಣ.
ತುಂಬಾ ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ ಈ ಸ್ನ್ಯಾಕ್ಸು, ಹಾಗೆ ದೊಡ್ಡವರಿಗೂ ಕೂಡ ಇಷ್ಟ ಆಗುತ್ತೆ. ಹಾಗಾಗಿ ಯಾವುದೇ ಥರವಾದಂತಹ ಕಲರ್ ಹಾಕಿಲ್ಲ, ಬೇರೆ ಯಾವುದೇ ಮೈದಾ ಸಹ ಸೇರಿಸಿಲ್ಲ ಇದಕ್ಕೆ. ಗೋಧಿ ಹಿಟ್ಟು ಹಾಗೆ ಹೆಸರುಬೇಳೆ ಹಾಕಿರೋದ್ರಿಂದ ಆರೋಗ್ಯಕ್ಕೂ ಕೂಡ ಯಾವುದೇ ಥರ ಹಾನಿಕಾರಕವಾಗಿಲ್ಲ ಇದು. ಮಕ್ಕಳಿಗೆ ಬೇರೆ ಬೇರೆ ಸ್ನ್ಯಾಕ್ಸ್ಗಳನ್ನು ಕೊಡಲಿಕ್ಕಿಂತ ನೀವು ಈ ಥರದ್ದು ಸ್ನ್ಯಾಕ್ಸ್ಗಳನ್ನು ಮನೆಯಲ್ಲೇ ಮಾಡಿಕೊಟ್ರೆ ಆವಾಗ ಆವಾಗನೇ ತಿಂದು ಖಾಲಿ ಕೂಡ ಮಾಡ್ಬೋದು. ತುಂಬಾ ರುಚಿ ಕೂಡ ಇರುತ್ತೆ, ಸ್ವಲ್ಪ ಸ್ಪೈಸಿ ಕೂಡ ಇರುತ್ತೆ. ನಾವು ಮೆಣಸೆಲ್ಲ ಹಾಕಿರೋದ್ರಿಂದ ರುಚಿ ಕೂಡ ಚೇಂಜ್ ಇರುತ್ತೆ. ಈ ರೀತಿ ಕೆಂಪಣ್ಣ ಬರೋ ತನಕ ಚೆನ್ನಾಗಿ ಇದನ್ನು ಎರಡೂ ಕಡೆ ಕರ್ಕೊಳ್ಳಿ. ಹಾಗೆ ಈ ಹಿಂದೆ ಹಾಕಿರೋ ವಿಡಿಯೋಗಳನ್ನೆಲ್ಲ ನೋಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಸಹಕಾರ ಖಂಡಿತವಾಗಿಯೂ ಬೇಕಾಗಿದೆ. ನೋಡಿ, ಈಗ ಇದು ರೆಡಿ ಆಗ್ತಾ ಬಂತು. ಎರಡು ಕಡೆ ಚೆನ್ನಾಗಿ ಕಾದಿದೆ, ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ. ಹಾಗೆ ಡಬ್ಬದಲ್ಲಿ ಕೂಡ ಇಟ್ಟು ಒಂದು ತಿಂಗಳುಗಳು ಕಾಲ ಬೇಕಾದರೂ ಹಾಗೆ ಇಡ್ಬೋದು, ಹಾಳಾಗಲ್ಲ. ಮುಚ್ಚಳನ ಸ್ವಲ್ಪ ಟೈಟಾಗಿ ಹಾಕಿಟ್ರೆ ನೋಡಿ, ಹೆಸರುಬೇಳೆ ನಿಮಗೆ ಕಾಣ್ತಿದೆ ನೋಡಿ, ಹೊಳೆದಾಗ ಅಂದರೆ ನಾವು ಲಟ್ಟಿಸಿದಾಗ ಅದರಲ್ಲಿ ಕಾಣ್ತಾ ಇದೆ ನೋಡಿ. ಹಾಗಾಗಿ ನಾನು ಇಡೀ ಇಡೀ ಹೆಸರುಬೇಳೆಯನ್ನು ಹಾಕಿರೋದು. ನಂತರ ಇದನ್ನು ಒಂದು ಪ್ಲೇಟಿಗೆ ಹಾಕ್ಕೊಂಡು ಸ್ವಲ್ಪ ಬಿಸಿ ಇರುವಾಗಲೇ ಬೇಕಿದ್ದರೆ ನಾವು ನೀವು ಇದಕ್ಕೆ ಚಾಟ್ ಮಸಾಲ ಕೂಡ ಸೇರಿಸ್ಕೊಳ್ಬೋದು. ತುಂಬಾ ಕ್ರಿಸ್ಪಿಯಾಗಿ ಬಂದಿದೆ ಇದು, ಕಟ್ ಮಾಡಲಿಕ್ಕೂ ಸಹ ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ. ಹಾಗೆ ಈ ವಿಡಿಯೋಗೊಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ಹೆಸರುಬೇಳೆ ಸಹ ಕಾಣಿಸ್ತಾ ಇದೆ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ನಂತರ ನಾನು ಒಂದು ಸ್ಪೂನಷ್ಟು ಚಾಟ್ ಮಸಾಲಾನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಬೇಕಿದ್ದರೆ ಮಾತ್ರ ಸೇರಿಸಿ, ಮಕ್ಕಳಿಗೇನಾದರೂ ಸ್ವಲ್ಪ ಸ್ಪೈಸಿಯಾಗಿ ತಿನ್ನಲಿಕ್ಕೆ ಇಷ್ಟ ಆಗುತ್ತೆ ಅಂತ ಈ ಥರ ಹಾಕ್ತಾ ಇರೋದು. ಇಷ್ಟ ಇದ್ದರೆ ಮಾತ್ರ ಹಾಕಿ ಕೊಡಿ ಮಕ್ಕಳಿಗೆ, ಇದು ಹಾಕಬೇಕು ಅಂತ ಏನಿಲ್ಲ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. Thank you so much.